ರಾಜ್ಯದಲ್ಲಿ ಮತ್ತೆ ಹೆಚ್ಚುವರಿ ಉಪಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಚರ್ಚೆ ಜೋರಾಗ್ತಾ ಇದೆ. ಸಿದ್ದರಾಮಯ್ಯನವರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಡಿಸಿಎಂ ಆಗಿ ಡಿ.ಕೆ. ಶಿವಕುಮಾರ್ ಅವರು ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಅದಾದ ಒಂದೇ ತಿಂಗಳಿನಿಂದ ಶುರುವಾಗತ್ತೆ. ಹೆಚ್ಚುವರಿಯಾಗಿ ನಾಲ್ವರನ್ನು ಉಪಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು, ದಲಿತ, ಮುಸ್ಲಿಂ ಮತ್ತು ಲಿಂಗಾಯತರಿಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ಸಿದ್ದು ಸರ್ಕಾರ 2.2 ಅಸ್ತಿತ್ವಕ್ಕೆ ಬಂದ ದಿನದಿಂದಲೂ ಒತ್ತಡಗಳು ಕೇಳಿ ಬರ್ತಾನೆ ಇತ್ತು. ಆದರೆ ಅದಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಅಡ್ಗಾಲಾಗ್ತಾಯಿದ್ರು, ಇಲ್ಲ ಬೇಡ, ಹೆಚ್ಚುವರಿ ಉಪಮುಖ್ಯಮಂತ್ರಿ ಸ್ಥಾನ ಬೇಕಾಗಿಲ್ಲ ಅಂತಾನೆ ಪ್ರತಿಪಾದಿಸ್ಕೊಂಡು ಬಂದರು. ಕಡೆಗೆ ಹೈಕಮಾಂಡ್ ಮಟ್ಟದಲ್ಲಿ ಇದು ಚರ್ಚೆ ಆಗುತ್ತೆ. ಲೋಕಸಭಾ ಚುನಾವಣೆ ಹೊತ್ತಲ್ಲಿ ನಾಲ್ವರನ್ನು ಅಥವಾ ಮೂವರನ್ನು ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರೆ ಪಕ್ಷಕ್ಕೆ ಸಾಕಷ್ಟು ಲಾಭ ಆಗತ್ತೆ ಅನ್ನೋ ಚರ್ಚೆ ಕೂಡ ಆಗಿತ್ತು. ಆದರೆ ಹೈಕಮಾಂಡ್ ಎಲೆಕ್ಷನ್ ಆದಮೇಲೆ ಮಾಡೋಣ ಅಂತೇಳಿ ಸ್ಟಾಪ್ ಮಾಡ್ತು. ಅಕಸ್ಮಾತಾಗಿ ಲೋಕಸಭೆ ಚುನಾವಣೆಗೆ ಮುಂಚೆನೇ ಲಿಂಗಾಯತರಿಗೆ, ದಲಿತರಿಗೆ ಮತ್ತು ಮುಸಲ್ಮಾನರಿಗೆ ಹೆಚ್ಚುವರಿಯಾಗಿ ಡಿಸಿಎಂ ಹುದ್ದೆ ಸೃಷ್ಟಿ ಮಾಡಿಬಿಟ್ಟಿದ್ದರೆ ಲೋಕಸಭಾ ಚುನಾವಣೆಯಲ್ಲಿ ಇನ್ನೂ ನಾವು ಹೆಚ್ಚಿನ ಸ್ಥಾನವನ್ನು ಗೆಲ್ಬೋದಾಗಿತ್ತು ಅಂತ ಸಿದ್ದರಾಮಯ್ಯನವರ ಬಣ ಹೈಕಮಾಂಡ್ ಬಳಿ ಪ್ರತಿಪಾದಿಸ್ತಲೇ ಬರ್ತಿತ್ತು. ಅದರಲ್ಲೂ ಕೆ.ಎನ್. ರಾಜಣ್ಣ ಅವರಂತೂ ಡೈರೆಕ್ಟಾಗಿ ಹೇಳ್ತಾಯಿದ್ರು, ದಲಿತರಿಗೆ ಕೊಡಲೇಬೇಕು ಉಪಮುಖ್ಯಮಂತ್ರಿ ಸ್ಥಾನ, ಮುಸ್ಲಿಮರಿಗೆ ಕೊಡಬೇಕು, ಲಿಂಗಾಯತರು ಕೊಡಬೇಕು, ಯಾಕಂದರೆ ಈ ಬಾರಿ ಚುನಾವಣೆಯಲ್ಲಿ ಅವರುಗಳು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ, ಅವರು ಕೊಡಬೇಕು ಅಂತಲೇ ಹೇಳ್ಕೊಂಡು ಬರ್ತಾಯಿದ್ರು. ಅದು ಒಂದು ಕಡೆ. ಇದೆಲ್ಲ ತಣ್ಣಗಾಗಿತ್ತು ಅನ್ನೋ ಹೊತ್ತಲ್ಲೇ ಈಗ BJP ನಾಯಕನೇ ಈ ವಿಚಾರದಲ್ಲಿ ಬಾಂಬ್ ಸಿಡಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಈಗ ಹೆಚ್ಚುವರಿ ಉಪಮುಖ್ಯಮಂತ್ರಿ ಸ್ಥಾನ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಆ ಸ್ಥಾನಕ್ಕೆ ಪ್ರಿಯಾಂಕ್ kharge ಅವರು ಬರೋದಕ್ಕೆ ಕಾತರರಾಗಿ ಕುಳಿತಿದ್ದಾರೆ. ಪ್ರಿಯಾಂಕ್ kharge ಅವರು ಉಪಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಹೀಗಾಗಿಯೇ ಕರ್ನಾಟಕದಲ್ಲಿ RSS ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರೋದು. ಪ್ರಿಯಾಂಕ್ kharge ಹೈಕಮಾಂಡ್ನ ಮೆಚ್ಚಿಸೋದಕ್ಕೆ RSS ಬಗ್ಗೆ ಮಾತನಾಡ್ತಾ ಇದ್ದಾರೆ. RSS ವಿರುದ್ಧ ಮಾತಾಡಿದ್ರೆ ಹೈಕಮಾಂಡ್ಗೆ ಖುಷಿಯಾಗತ್ತೆ, ಆಗ ನನ್ನನ್ನು ಉಪಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ ಅನ್ನೋದು ಪ್ರಿಯಾಂಕ್ kharge ಲೆಕ್ಕಾಚಾರ ಅಂತ BJP ನಾಯಕ ಶ್ರೀರಾಮುಲು ಅವರು ಹೇಳ್ತಾ ಇರೋದು. ಶ್ರೀರಾಮುಲು ಅವರು ಹೇಳಿರುವ ಈ ಮಾತು ಒಂದು ರೀತಿ ಸತ್ಯ ಇರಬಹುದು ಅಂತ ಕೂಡ ಅನಿಸ್ತಾ ಇದೆ. ದಲಿತರನ್ನು ಉಪಮುಖ್ಯಮಂತ್ರಿ ಮಾಡಬೇಕು ಅಂತ ಕಳೆದ 2 ವರ್ಷದಿಂದನೂ ಒತ್ತಡ ಇದೆ ಅಲ್ವಾ? ಈಗ ಆ ಸ್ಥಾನಕ್ಕೆ ಪ್ರಿಯಾಂಕ್ kharge ಅವ್ರನ್ನ ತಂದು ಕೂರಿಸಿದ್ರೆ mallikarjunakharge ಅವರು ಸೈಲೆಂಟ್ ಆಗಿರ್ತಾರೆ. ಯಾಕಂದರೆ ಅವರಿಗೆ AICC ಅಧ್ಯಕ್ಷರಾಗಿದ್ದಾರೆ. ಅವರು ತಮ್ಮ ಮಗ ಉಪಮುಖ್ಯಮಂತ್ರಿ ಆದರೆ ಖುಷಿ ಆಗ್ತಾರೆ, ಸಿದ್ದರಾಮಯ್ಯನವ್ರಿಗೆ ಮತ್ತಷ್ಟು ಸಪೋರ್ಟ್ ಕೊಡ್ತಾರೆ. ಹೀಗಾಗಿನೇ ಇಂಥದ್ದೆಲ್ಲ ನಡೀತಾ ಇದೆ ಅಂತೇಳಿ ಈಗ BJP ನಾಯಕ ಶ್ರೀರಾಮುಲು ಅವರು ಹೇಳ್ತಾ ಇರೋದು. ಮತ್ತು ಶ್ರೀರಾಮುಲು ಅವರು ಮತ್ತೊಂದು ಮಾತನ್ನು ಹೇಳ್ತಾರೆ, ಸಿದ್ದರಾಮಯ್ಯ ಮತ್ತು mallikarjunakharge ಅವರ ನಡುವೆ ಒಳ ಒಪ್ಪಂದ ಆಗಿದೆ, ಕೇಂದ್ರದಲ್ಲಿ ನಾನೇ AICC ಅಧ್ಯಕ್ಷನಾಗಿ ಮುಂದುವರಿತೀನಿ, ಕರ್ನಾಟಕದಲ್ಲಿ ನೀವು ಮುಖ್ಯಮಂತ್ರಿಯಾಗಿ ಮುಂದುವರೆಯಿರಿ, ನನ್ನ ಮಗನನ್ನು ಉಪಮುಖ್ಯಮಂತ್ರಿ ಮಾಡಿಬಿಡಿ ಅಂತ ಈ ಅವರಿಬ್ಬರ ನಡುವೆ ಒಳ ಒಪ್ಪಂದ ಆಗಿದೆ ಅಂತಾನೂ ಕೂಡ ಶ್ರೀರಾಮುಲು ಅವರು ಹೇಳ್ತಿರೋದು. ಇದು ಬಹಳ ಗಂಭೀರವಾದಂಥ ವಿಚಾರ.
ಅವ್ರಿಗೆ ಅಡ್ಮಿನಿಸ್ಟ್ರೇಷನ್ನೇ ಮಾಡೋಕ್ಕಾಗ್ತಿಲ್ಲ, ಅವ್ರ ಇಲಾಖೆಯಲ್ಲಿ ಅವ್ರು ಕೆಲಸ ಮಾಡೋಕ್ಕಾಗ್ತಿಲ್ಲ.
ಇವತ್ತು ಏನಂದ್ರೆ ಇನ್ನು ದ್ವೇಷದ ರಾಜಕಾರಣ. ಅವ್ರು ಇದ್ದರು ಯಾರು ಮಾತಾಡಿದ್ರು ಕೂಡ ಅವ್ರನ್ನ ಪುನಃ ಅವರು ಜೈಲ್ಗೆ ಹಾಕೋದು, ಅವ್ರಿಗೆ ತೊಂದರೆ ಮಾಡೋದು, ನಂತರ RSS ಅಲ್ಲಿ ಯಾರೇ ಹೋದ್ರು ಕೂಡ ಅವ್ರನ್ನ ಕ್ರಮ ತಗೊಳೋದು. ಇದ್ರ ಬಿಟ್ಟರೆ ಏನಂತ ಹೇಳಿದ್ರೆ ಮುಂದಕ್ಕೆ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಬೇಕು ಅನ್ನೋಂಥ ಕನಸು ಹಿಡ್ಕೊಂಡು ಈ ರೀತಿ ಮಾಡೋಂಥ ಕೆಲಸ ಮಾಡ್ತಾರೆ. ಒಂದು ಆಲ್ರೆಡಿ ಒಳ ಒಪ್ಪಂದ ಮಾಡ್ಕೊಂಡಾರ. ಏನು ಆ ಒಳ ಒಪ್ಪಂದ? ಸಿದ್ದರಾಮಯ್ಯನವರು ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು. ಅಲ್ಲಿ ಹೈಕಮಾಂಡಲ್ಲಿ ಮಲ್ಲಿಕಾರ್ಜುನ kharge ಅವರು ACC ಅಧ್ಯಕ್ಷರು ಏನು ತೀರ್ಮಾನ ತಗೊಂಡಿದಾರೋ ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮುಂದುವರಿಸಬೇಕು. ಒಂದು ಅಜೆಂಡಾ ಏನಪ್ಪ ಅಂದ್ರೆ ಅವ್ರ ಮಗ ಆದಂಥ ಪ್ರಿಯಾಂಕಾ kharge ಅವರನ್ನ ಉಪಮುಖ್ಯಮಂತ್ರಿಗಳಾಗಿ ಮಾಡಬೇಕು.
ಪ್ಲಾನ್ ಇದೆ ಸರ್ ಇದು.
ಅವರೆಲ್ಲ ಪ್ಲ್ಯಾನ್ ಮಾಡಿಕೊಂಡೇ ಅವರೆಲ್ಲ ಕೆಲಸ ಅವ್ರು ಏನೇನು ಮಾಡ್ತಾ ಇದಾರೆ ಎಲ್ಲ ಕೂಡ ಮುಚ್ಚಾಕಬೇಕು ಅನ್ನೋಂಥ ಕಾರಣದಿಂದ ಪ್ಲ್ಯಾನ್ಡ್ ಆಗಿ ಹೋಗ್ತಾ ಇದ್ದಾರೆ.
ಒಳ ಒಪ್ಪಂದದ ಮೂಲಕನೇ ಇದೆಲ್ಲ ನಡೀತಾ ಇದೆ ಅಂತೇಳಿ sriramulu ಅವರು ಹೇಳ್ತಾ ಇದ್ದಾರೆ. ಮತ್ತು DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗೋದಿಲ್ಲ ಅಂತ ಪರೋಕ್ಷವಾಗಿ ಕುಟುಕ್ತಾ ಇದ್ದಾರೆ. ಪ್ರಿಯಾಂಕ್ kharge ಇಷ್ಟು ದಿನ ಇಲ್ಲದೆ ಇರೋದು ಯಾಕೆ ಇದ್ದಕ್ಕಿದ್ದಾಗೆ RSS ಬಗ್ಗೆ ಮಾತನಾಡಿದೆ ಅಂದರೆ ನೀವೇ ಹೇಳಿ ಅಂತೇಳಿ ಮಾಧ್ಯಮದವರನ್ನೇ ಪ್ರಶ್ನೆ ಮಾಡ್ತಾರೆ. ನಮಗೆ ಬಂದಿರುವ ಮಾಹಿತಿ ಪ್ರಕಾರ mallikarjunakharge ಮತ್ತು ಸಿದ್ದರಾಮಯ್ಯ ಇವರಿಬ್ಬರ ನಡುವೆ ಒಪ್ಪಂದ ಆಗಿರೋದಂತೂ ಸತ್ಯ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ. ಸೆಂಟ್ರಲ್ನಲ್ಲಿ AICC ಅಧ್ಯಕ್ಷರಾಗಿ kharge ಅವರೇ ಇರ್ತಾರೆ. ಕರ್ನಾಟಕದಲ್ಲಿ ಹೇಗಿದ್ದರೂ ದಲಿತರನ್ನು ಉಪಮುಖ್ಯಮಂತ್ರಿ ಮಾಡಬೇಕು ಅಂತಿದ್ರಲ್ಲ, ಆ ಸ್ಥಾನಕ್ಕೆ ಪ್ರಿಯಾಂಕ್ kharge ಅವ್ರನ್ನ ತಂದು ಕೂರಿಸಿದ್ರೆ ಚೆನ್ನಾಗಿರತ್ತೆ. ಮತ್ತು ಪ್ರಿಯಾಂಕ್ kharge ಕಳೆದ 2 ವರ್ಷದಿಂದ ಸರ್ಕಾರದ ಪರವಾಗಿ ಏನೇ ವಿಚಾರ ಬಂದರೂ ಸರ್ಕಾರದ ಪರ ಸಮರ್ಥನೆ ಮಾಡ್ಕೊಳ್ತಾ ವಿರೋಧಿಗಳಿಗೆ ನೇರವಾದ ಉತ್ತರವನ್ನು ಕೊಡ್ತಾ ಈಗಾಗಲೇ ಸಾರ್ವಜನಿಕ ವಲಯದಲ್ಲೂ ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಮತ್ತು ದಲಿತ ನಾಯಕ, ಮುಂದಿನ ಭವಿಷ್ಯದ ದಲಿತ ನಾಯಕ ಅಂತ ಕೂಡ ಪ್ರಿಯಾಂಕ್ kharge ಅವರು ಕರೆಸ್ಕೋತಾ ಇದ್ದಾರೆ. ಎಲ್ಲ ಕಾರಣದಿಂದ ಪ್ರಿಯಾಂಕ್ kharge ಅವರು ಉಪಮುಖ್ಯಮಂತ್ರಿ ಆದರೂ ಅಚ್ಚರಿ ಪಡಬೇಕಾಗಿಲ್ಲ ಅಂತ ಈಗ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಇತ್ತ sriramulu ಅವರು ಕೂಡ ಅದೇ ಮಾತನ್ನು ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಬೆಳವಣಿಗೆಗಳು ಕೂಡ ಅದಕ್ಕೆ ಪುಷ್ಟಿಯನ್ನು ಕೊಡ್ತಾ ಇದೆ. ಒಂದು ಕಡೆ RSS ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ ಮತ್ತು ಪ್ರಿಯಾಂಕ್ kharge ಅವರು ಹೆಚ್ಚಾಗಿ ಕರ್ನಾಟಕಕ್ಕಿಂತ ರಾಷ್ಟ್ರಮಟ್ಟದ ವಿಚಾರಗಳನ್ನು ಮಾತನಾಡ್ತಾ ಇದ್ದಾರೆ. ರಾಷ್ಟ್ರಮಟ್ಟದಲ್ಲಿ ಮೋದಿಯವರ ಸರ್ಕಾರ ಯಾವ ರೀತಿ ಆಡಳಿತ ನಡೆಸ್ತಾ ಇದೆ ಮತ್ತು ಹಣಕಾಸು ವಿಚಾರದಲ್ಲಿ ಯಾವ ರೀತಿ ಎಡವುತ್ತಾ ಇದೆ ಅನ್ನೋದ್ರ ಬಗ್ಗೆ ಪ್ರಿಯಾಂಕ್ kharge ಅವರು ಪದೇ ಪದೇ ಪ್ರೆಸ್ ಮೀಟ್ ಮಾಡಿ ಮಾಹಿತಿಯನ್ನು ಕೊಡ್ತಾ ಇರ್ತಾರೆ. ಇದೆಲ್ಲವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಮೆಚ್ಚುಗೆಗೆ ಪಾತ್ರವಾಗಿರೋದು. ಪ್ರಿಯಾಂಕ್ kharge ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ತಪ್ಪುಗಳನ್ನು ಎತ್ತಿ ಹಿಡಿತಾ ಇದ್ದಾರೆ. ಕರ್ನಾಟಕದ ಬೇರೆ ಮಂತ್ರಿಗಳನ್ನು ಹೋಲಿಸ್ಕೊಂಡ್ರೆ ಪ್ರಿಯಾಂಕ್ kharge, ಸಂತೋಷ್ ಲಾಡ್, ಕೃಷ್ಣ ಬೈರೇಗೌಡ ಈ ರೀತಿಯಾದಂತಹ ಯುವಕರು ಬಹಳ ಅಗ್ರೆಸಿವ್ ಆಗಿ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥವ್ರಿಗೆ ನಾವು ಮತ್ತಷ್ಟು ಶಕ್ತಿಯನ್ನು ಕೊಡಬೇಕು, ಒಳ್ಳೆ ಸ್ಥಾನದಲ್ಲಿ ಕೂರಿಸ್ಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸಿನಲ್ಲಿ ಬಂದಿರಬಹುದು. ಹೀಗಾಗಿಯೇ ಪ್ರಿಯಾಂಕ್ kharge ಅವರನ್ನು DCM ಮಾಡಿದ್ರು ಅಚ್ಚರಿ ಪಡಬೇಕಾಗಿಲ್ಲ. ಆಲ್ರೆಡಿ ಪರಮೇಶ್ವರ್ ಅವರು ಒಂದು ಬಾರಿ DCM ಆಗಿಬಿಟ್ಟಿದ್ದಾರೆ. ಈಗ ಪ್ರಿಯಾಂಕ್ kharge ಅವರಿಗೆ ಕೊಟ್ಟರೆ ಅವರು ಭವಿಷ್ಯದ ದಲಿತ ನಾಯಕ ಅಂತಲೂ ಕೂಡ ಅನಿಸ್ಕೋತಾರೆ ಮತ್ತು ಅವ್ರಿಗಿರುವಂತಹ ಬುದ್ಧಿವಂತಿಕೆಯಿಂದ ಸರ್ಕಾರವನ್ನು ಸಮರ್ಥನೆ ಮಾಡ್ಕೊಳ್ತಾ ಅಧಿಕಾರದಲ್ಲಿ ಮುಂದುವರಿತಾರೆ. ಕೇಂದ್ರ ಸರ್ಕಾರದ ವಿರುದ್ಧನೂ ಮಾತನಾಡ್ತಾ ಇದ್ದಾರೆ ಮತ್ತು ರಾಜ್ಯದಲ್ಲಿ ವಿಪಕ್ಷಗಳ ವಿರುದ್ಧನೂ ಕಿಡಿಕಾರ್ತಾ ಇದ್ದಾರೆ. ಎಲ್ಲ ದೃಷ್ಟಿಗಳಿಂದ Priyank kharge ಅವರನ್ನು ಉಪಮುಖ್ಯಮಂತ್ರಿ ಮಾಡಿದ್ರು ಮಾಡಬಹುದು ಅಂತ ರಾಜಕೀಯ ವಿಶ್ಲೇಷಕರು sriramulu ಅವರ ಮಾತಿಗೆ ಧ್ವನಿಗೂಡಿಸ್ತಾ ಇದ್ದಾರೆ.
ಇವತ್ತು ಏನಂದ್ರೆ ಇಲ್ಲ, ದ್ವೇಷದ ರಾಜಕಾರಣ. ಅವ್ರು ಇದ್ದರು ಯಾರು ಮಾತಾಡಿದ್ರು ಕೂಡ ಅವ್ರನ್ನ ಪುನಃ ಅವರು ಜೈಲ್ಗೆ ಹಾಕೋದು, ಅವ್ರಿಗೆ ತೊಂದರೆ ಮಾಡೋದು, ನಂತರ RSS ಅಲ್ಲಿ ಯಾರೇ ಹೋದ್ರು ಕೂಡ ಅವ್ರನ್ನ ಕ್ರಮ ತಗೊಳೋದು. ಇದ್ರ ಬಿಟ್ಟರೆ ಏನಂತ ಹೇಳಿದ್ರೆ ಮುಂದಕ್ಕೆ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಬೇಕು ಅನ್ನೋಂಥ ಕನಸು ಹಿಡ್ಕೊಂಡು ಈ ರೀತಿ ಮಾಡೋಂಥ ಕೆಲಸ ಮಾಡ್ತಾರೆ. ಒಂದು ಆಲ್ರೆಡಿ ಒಳ ಒಪ್ಪಂದ ಮಾಡ್ಕೊಂಡಾರ. ಏನು ಆ ಒಳ ಒಪ್ಪಂದ? ಸಿದ್ದರಾಮಯ್ಯನವರು ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು. ಅಲ್ಲಿ ಹೈಕಮಾಂಡಲ್ಲಿ mallikarjunakharge ಅವರು ACC ಅಧ್ಯಕ್ಷರು ಏನು ತೀರ್ಮಾನ ತಗೊಂಡಿದಾರೋ ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮುಂದುವರಿಸಬೇಕು. ಒಂದು ಅಜೆಂಡಾ ಏನಪ್ಪ ಅಂದ್ರೆ ಅವ್ರ ಮಗ ಆದಂಥ priyankkhargeಯವರನ್ನ ಉಪಮುಖ್ಯಮಂತ್ರಿಗಳಾಗಿ ಮಾಡಬೇಕು.
ಪ್ಲಾನ್ ಇದೆ ಸರ್ ಇದು.
ಅವರೆಲ್ಲ ಪ್ಲ್ಯಾನ್ ಮಾಡಿಕೊಂಡೇ ಅವರೆಲ್ಲ ಕೆಲಸ ಅವ್ರು ಏನೇನು ಮಾಡ್ತಾ ಇದಾರೆ ಎಲ್ಲ ಕೂಡ ಮುಚ್ಚಾಕಬೇಕು ಅನ್ನೋಂಥ ಕಾರಣದಿಂದ ಪ್ಲ್ಯಾಂಡ್ ಆಗಿ ಹೋಗ್ತಾ ಇದ್ದಾರೆ.
ಸರ್, ಈಗ ಅದು ಮೆತ್ಸಕ್ ಮಾಡ್ತಿದಾರೆ ಸರ್. ಈಗ ಹಂಗಂದ್ರೆ RSS ನ ಎಲ್ಲ ಈ ವಿವಾದಗಳು ಪ್ರಿಯಾಂಕ್ kharge ಅವರು ಯಾರನ್ನ ಮೆತ್ಸಕ್ ಮಾಡ್ತಿದಾರೆ?
ಅಲ್ಲ, ಯಾರು ಮಿಸ್ಸಕ್ ಅನ್ನೋದಕ್ಕಿಂತ ಅದು ಇಶ್ಯೂ ಡೈವರ್ಟ್ ಆಗಬೇಕು. ಅವರು ಮಾಡ್ತಾ ಇರುವಂಥ ಎಲ್ಲ ಇವಾಗ ನೋಡ್ರಿ, ಯಾವ್ಯಾವ ಇಶ್ಯೂಗಳು ತೊಗೊಂಬರ್ತಾರೆ ಅಂದ್ರೆ ಇವತ್ತು ಒಂದು ಕಡೆ ಸಮೀಕ್ಷೆ ನಡೆಸ್ತಾ ಇದ್ದಾರ. ಸಮೀಕ್ಷೆ ನಡೆಯುವಂಥ ಟೈಮಲ್ಲಿ ಆಲ್ರೆಡಿ ದಿನನಿತ್ಯ ಕೂಡ ಆಲ್ರೆಡಿ ಅವಧಿ ಮುಗ್ದಿದ್ರು ಕೂಡ ಮುಂದುವರ್ಸಂಥ ಕೆಲಸ ಮಾಡ್ತಾ ಇದ್ದಾರ. ಆ ಅವಧಿ ಮುಂದುವರ್ಸಂಥ ಕೆಲಸ ಮಾಡ್ತಾ ಇದಾರೆ. ಅದಕ್ಕೆ ಎಷ್ಟು ಖರ್ಚು ಮಾಡಿದಾರ, ಇದೆಲ್ಲ ನೋಡಿದಂಥ ಟೈಮಲ್ಲಿ ಸುಮ್ಮನೆ ಡೈವರ್ಸಿಫಿಕೇಶನ್ ಮಾಡಬೇಕು ಅನ್ನೋಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಅವ್ರು ಯಾವುದೇ ರೀತಿಯಲ್ಲಿ ಸೀರಿಯಸ್ ಆಗಿ ಮಾಡ್ತಾ ಇಲ್ಲ. ಹಂಗಾಗಿ ಅವರು ಇಶ್ಯೂವನ್ನು ಯಾವುದೇ ರೀತಿಯಲ್ಲಿ ಕೂಡ ಜನರನ್ನ ದಿಕ್ಕು ತಪ್ಪಿಸ್ಬೇಕು. ಅವ್ರು ಇವತ್ತು ಬೆಂಗಳೂರಲ್ಲಿ ಪಾಟ್ರೋಲ್ಸ್ ತುಂಬಕ್ಕಾಗ್ತಾ ಇಲ್ಲ.